ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಇವತ್ತಿನ ದಿವಸ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮ ಜೊತೆ ಬಂದು ಭೇಟಿಯಾಗಿದ್ದೀನಿ ನೋಡಿರಿ. ಇವತ್ತಿನ ದಿವಸ ನಾನು ಮಾಡ್ತಾ ಇರೋದು nonveg. ಇದರಲ್ಲಿ ನಾನ್ ವೆಜ್ನಲ್ಲಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ ನೋಡಿರಿ. ಸಿಂಪಲ್ ಆಗಿರಿ, ಅತಿ ಕಡಿಮೆ ಸಮಯದಲ್ಲಿ ಹಾಗೂ ಅತಿ ಕಡಿಮೆ ಮಸಾಲೆ ಪದಾರ್ಥಗಳನ್ನು ಉಪಯೋಗಿಸಿ ಮಾಡುವಂಥದ್ದು ರೀ. ಇಲ್ಲಿ ನಾನು ತಗೊಂಡಿರುವಂಥದ್ದು ಅರ್ಧ kg mutton chicken ರೀ. ಹಾಗೆ ಅದಕ್ಕೆ ಉಳ್ಳಾಗಡ್ಡಿ ಬಂದುಬಿಟ್ಟು ಪೇಸ್ಟ್ ತೊಗೊಂಡಿದ್ದೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ, ಮತ್ತು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಇದ್ರಿ ಇದು. ನಾನು ಒಣ ಕೊಬ್ಬರಿ ತೊಗೊಂಡಿಲ್ಲ ರೀ, ಹಸಿ ಕೊಬ್ಬರಿ ಇದನ್ನು ಪುಡಿ ಇದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ಟೊಮೆಟೊದ್ದು ಪ್ಯೂರಿ ಇದೆ ರೀ, ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಎಣ್ಣೆ ಬೇಕು ರೀ, ಪುದೀನ ಮತ್ತು ಕೊತ್ತಂಬರಿನೂ ಬೇಕು ರೀ. ಹಾಗೆ ಕೆಲವೊಂದು ಮಸಾಲೆಗಳನ್ನು ಬೇಕು ನೋಡಿರಿ ಇಲ್ಲಿ. ಆ ಮಸಾಲೆಗಳು ಏನೇನಂತಂದ್ರೆ ರೀ, ಅದು ಖಾರ ರೀ 2 ಟೇಬಲ್ ಸ್ಪೂನ್ ಅಷ್ಟು ಐತ್ರಿ. ನೀವು ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ. ಉಪ್ಪು ರೀ, ನಿಮ್ಗೆ ಅನುಕೂಲಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ ರುಚಿ. ಮತ್ತು ಇಲ್ಲಿ ಚಿಕನ್ ಮಸಾಲ ರೀ, ಧನಿಯಾ ಪುಡಿ ರೀ, ಗರಂ ಮಸಾಲ ರೀ, ಮತ್ತು ಹಾಗೆ ಒಂದು ತೇಜ್ ಪತ್ತ ರೀ, ಮತ್ತು ಇಲ್ಲಿ ಒಂದು 2 ಏಲಕ್ಕಿ ರೀ, 4-5 ಲವಂಗ ರೀ, ಚಕ್ಕೆ ರೀ 1 ಇಂಚಿನಷ್ಟು, ಮತ್ತು ಹಾಗೆ ಸಾಜೀರ ರೀ, ಮತ್ತು ಕರಿಮೆಣಸು, ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಇಷ್ಟನ್ನು ನಾನು ತಗೊಂಡಿದ್ದೀನಿ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ನೀವು 1.5 ಟೀ ಸ್ಪೂನಷ್ಟು ತೊಗೊಳ್ಬೋದು ರೀ. ಈಗ ನೋಡಿರಿ, ನಾನು ಕಡಾಯಿ ಒಳಗೆ ದಪ್ಪ ಪಾತ್ರದ ಕಡಾಯಿನ ತಗೊಂಡಿದ್ದೀವಿ. ಅದಕ್ಕೆ ಎಣ್ಣೆನ ಒಂದು 3-4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ. ಈ ಎಣ್ಣೆ ಒಳಗೆ ಕಾದಾದ ತಕ್ಷಣ ನಾವು ಕೆಲವೊಂದು ಮಸಾಲೆಗಳನ್ನು ಹಾಕೋಬೇಕಾಗತ್ತೆ ರೀ. ನಾನು ತೋರಿಸಿದ್ನಲ್ಲ ರೀ, ಅವೇ ಮಸಾಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಇಲ್ಲೊಂದೆರಡು ತೇಜ್ ಪತ್ತ, ಎಣ್ಣೆ ಕಾದಿದೆ ರೀ ನಮ್ಮದು. ಈಗ ಶಾಹಿ ಜೀರಾ ರೀ, ಶಾಹಿ ಜೀರಾ ಸ್ವಲ್ಪ ಚಟಪಟ ಅಂದಮೇಲೆ ಕರಿಮೆಣಸು ರೀ, 4-5 ಕರಿಮೆಣಸು ರೀ, ಹಾಗೆ 2 ಏಲಕ್ಕಿ ರೀ, ಮತ್ತು 1 ಇಂಚು ಚಕ್ಕೆ ರೀ. ಚಕ್ಕಿನ ನಾವು ದಾಲ್ಚಿನ್ನಿನೂ ಅಂತಾರೆ ನಮ್ಮಲ್ಲಿ. ಆಮೇಲೆ ಒಂದು 5 ಲವಂಗ ನೋಡಿರಿ. ಇಷ್ಟೆಲ್ಲವೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ ರೀ ಸರಿಯಾಗಿ. ಮತ್ತು ನಾನಿಲ್ಲಿ ತಗೊಂಡಿದ್ನಲ್ಲ ರೀ, 3 ಮೀಡಿಯಮ್ ಸಣ್ಣ ಸಣ್ಣದು 3 ಉಳ್ಳಾಗಡ್ಡಿ ರೀ, ಇಲ್ಲ ದೊಡ್ಡ ಗಾತ್ರದ್ದಾದರೆ 2 ಉಳ್ಳಾಗಡ್ಡಿ ರೀ. ಇದನ್ನು ಸಣ್ಣಗೆ ಗ್ರೈಂಡ್ ಮಾಡಿಕೊಂಡು ತೊಗೊಂಡಿದ್ದು ಅಂತ ಹೇಳಿದ್ನಲ್ಲ ರೀ, ಅದನ್ನು ಈ ಸಮಯದಲ್ಲಿ ಹಾಕ್ಬೇಕು ರೀ. ಎಲ್ಲ ಮಸಾಲೆಗಳು ಆದ ತಕ್ಷಣ ನೀವು ಉಳ್ಳಾಗಡ್ಡಿನ ಹಾಕ್ಕೊಳ್ರಿ. ಅದು ಸರಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ರೀ, ನಿಮ್ಗೆ ಗೊತ್ತಾಗುತ್ತೆ ಕಲರ್ ಹುರಿತಾ ಹೋದಂಗೆಲ್ಲ ಎಣ್ಣೆ ಒಳಗೆ. ನಂತರ ಇದಕ್ಕೇ ಇದರಲ್ಲೇ ಪುದೀನ ಹಾಕ್ಕೊಳ್ರಿ, ಲಾಸ್ಟಿಗೆ ಹಾಕ್ಕೊಳ್ಬೇಡ್ರಿ ಪುದೀನಾನ. ಉಳ್ಳಾಗಡ್ಡಿ ಆದ ತಕ್ಷಣವೇ ಪುದೀನ ಹಾಕ್ಕೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರಿ. ಯಾಕಂದ್ರೆ ಪುದೀನದ ಸ್ವಲ್ಪ ಫ್ಲೇವರ್ ಬಿಡುತ್ತೆ ರೀ, ಚೆನ್ನಾಗಿ ಅನ್ಸುತ್ತೆ ರೀ. ಈ ಟೈಮ್ನಲ್ಲೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಂಡಿದ್ದೀನಿ ನೋಡಿರಿ ನಾನಿಲ್ಲೇ. ಸ್ವಲ್ಪ ಬಣ್ಣ ಚೇಂಜ್ ಆಗಲಿ ನಮ್ಮದು ಉಳ್ಳಾಗಡ್ಡಿದು, ಹಾಗೆ ನಮ್ಮದು ಅಲ್ಲ ಬೆಳ್ಳುಳ್ಳಿದು ಹಸಿದು ವಾಸನೆಯೂ ಕೂಡ ಹೋಗ್ಬೇಕ್ರಿ. ಆ ಥರ ಫ್ರೈ ಮಾಡ್ಕೊಳ್ಳೋಣ ರೀ ಸರಿಯಾಗಿ.
ಈಗ ನಾವು ಮಾಡಿಟ್ಕೊಂಡಿರುವಂಥ ಟೊಮೆಟೊ ಪ್ಯೂರಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಡೈರೆಕ್ಟಾಗಿ ಮಾಡ್ಕೊಂಬಿಡ್ಬೋದು ರೀ. ಅದಕ್ಕೆ ಏನು ಮೊದಲಿಗೆ ಚಿಕನಿಗೆ ಎಲ್ಲ ಹಚ್ಚಿಡೋದು ಮಾಡೋದು ಅದು ಇದು ಝಟ್ಪಟ್ ಆಗುತ್ತೆ ನೋಡಿರಿ. ಕೆಲವೇ ಕೆಲವು ಸಾಮಗ್ರಿಗಳು ಮತ್ತು ಕೆಲವು ಮಸಾಲೆ ಪದಾರ್ಥಗಳನ್ನು ಉಪಯೋಗಿಸಿ ಜಟಾಫಟ್ ಅಂತ ಮಾಡ್ಬೋದು ರೀ. ನಾವು ಮೊದಲಿಗೆ ಮ್ಯಾರಿನೇಟ್ ಮಾಡಬೇಕು ಹಾಗೆ ಹೀಗಂತ ಏನಿಲ್ಲ ರೀ. ಈ ಥರ ಮಾಡಿದ್ರೂ ತುಂಬ ಟೇಸ್ಟಿಯಾಗಿರುತ್ತೆ ರೀ. ಒಂದು ಸಲ ನೀವು ಮಾಡಿ ನೋಡಿರಿ. ಇದನ್ನು ಸಹ ಸ್ವಲ್ಪ ಎಣ್ಣೆ ಬಿಡಬೇಕು ರೀ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ ರೀ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ ರೀ ಈ ಸಮಯದಲ್ಲೇ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಸಿಗುತ್ತೆ, ಹಾಗಾಗಿ ನೀವೇ ನೋಡ್ಬೋದು. ಈಗ ನೋಡಿರಿ, ನಮ್ಮದು ಟೊಮ್ಯಾಟೊನ ಫ್ರೈ ಆದ ತಕ್ಷಣ ಸರಿಯಾಗಿ ನಾವು ತೊಳೆದಿಟ್ಕೊಂಡಿರುವಂಥ ಚಿಕನ್ನ ಅದರಲ್ಲಿ ಬೆರೆಸೋಣ ರೀ. ಸ್ವಲ್ಪ ಒಂದೆರಡು ಸಲ ಇದೇ ಥರ ತಿರುಮುರು ಆಗಿ ಚಿಕನ್ನ ಎಲ್ಲ ಮಸಾಲೆಗಳು ಬೆರೆಯುವಾಗ ತಿರುಗಿಸ್ಕೊಳ್ಳೋಣ ನೋಡಿರಿ ಚಮಚೆಯಿಂದ. ನಾನು ತೊಗೊಂಡಿರುವಂಥ ಎಲ್ಲ ಪ್ಲೇಟ್ ಒಳಗಿಂದ ನೀರು ಹಾಕಿ ಅದೇ ನೀರನ್ನೇ ಹಾಕ್ತಾಯಿದ್ದೀನಿ ರೀ. ನಾನೇನು ಬೇರೆ ನೀರು ಹಾಕ್ತಾಯಿಲ್ಲ. ಅಲ್ಲ ಬೆಳ್ಳುಳ್ಳಿದು ಪೇಸ್ಟಿಂದ ಬಟ್ಲ ಐತ್ರಿ, ಮತ್ತು ಉಳ್ಳಾಗಡ್ಡಿದು ಟೊಮೆಟೊದು ಪ್ಲೇಟ್ ಇತ್ತಲ್ಲ ರೀ, ಅದರೊಳಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅವೆಲ್ಲವುಗಳನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದೆರಡು ಮೂರು ಟೀ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಸಮಯದಲ್ಲಿ ಖಾರನೂ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನೀವು ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ. ಖಾರ ಇದಕ್ಕೆ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರಿ. ಹಾಗಾಗಿ ಅದ್ರೊಳಗೂ ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಖಾರ ಜಾಸ್ತಿನೇ ತಿಂತಾರಲ್ರಿ. ಈಗ ನಾವು ರುಬ್ಬಿಟ್ಕೊಂಡಿರುವಂಥ ಹಸಿ ಕೊಬ್ಬರಿದು ಪೇಸ್ಟ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಈ ಸಮಯದಲ್ಲೇ ಸರಿಯಾಗಿ ಒಂದೆರಡು ತಿರುವು ಕೊಡ್ರಿ. ಇವಾಗ ಆ ಹಸಿದು ವಾಸನೆ ಹೋಗ್ಬೇಕು ನೋಡಿರಿ ಕೊಬ್ಬರಿದು, ಅಲ್ಲಿವರೆಗೆ ಇದನ್ನು ತಿರುಗಿಸ್ಕೊಳ್ಳೋಣ್ರಿ. ನೀವು ಒಣ ಕೊಬ್ಬರಿ ಹಾಕಿ ಮಾಡ್ಬೇಕಂತ ಏನಿಲ್ಲ ರೀ, ಹಸಿ ಕೊಬ್ಬರಿನೂ ಸಹ ಹಾಕಿ ಮಾಡಿರಿ, ಇಷ್ಟೊಂದು ಟೇಸ್ಟಿ ಆಗುತ್ತೆ ನೋಡಿರಿ. ನೀವೇ ಹೇಳ್ತೀರಾ ಸೂಪರಾಗಿತ್ತು ಅಂತ ಹೇಳಿಬಿಟ್ಟು ಮಾತ್ರ. ಕೊಬ್ಬರಿ ಹಾಕೋದು ಎದಕ್ಕೆ ರೀ? ಗ್ರೇವಿ ಸಲುವಾಗಿನ ರೀ. ಸ್ವಲ್ಪ ಥಿಕ್ನೆಸ್ ಬರಲಿ ಅನ್ನೋದಕ್ಕೆ ಕೊಬ್ಬರಿ ಹಾಕ್ತಾರೆ ರೀ, ಇಲ್ಲಾಂದ್ರೆ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ ರೀ. ನಿಮ್ಮ ಥಿಕ್ನೆಸ್ಗೋಸ್ಕರ ಸ್ವಲ್ಪ ನೀವು ಬಾದಾಮಿನೂ ಇದು ಗೋಡಂಬಿನೂ ಸಹ ಪೇಸ್ಟ್ ಮಾಡಿ ಹಾಕೋಬೋದು. ಈಗ ನೋಡಿರಿ, ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ಕುದಿಲಿಕ್ಕೆ ಬಿಡೋಣ್ರಿ. ನಾನಿನ್ನೂ ಉಪ್ಪು ಹಾಕಿಲ್ಲ ರೀ. ಬೇಕಂದ್ರೆ ನೀವು ಈ ಸಮಯದಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು, ಮತ್ತು ರುಚಿ ನೋಡಿಕೊಂಡು ಆಮೇಲೂ ಉಪ್ಪು ಹಾಕೋಬೋದು. ಮೊದಲಿಗೆ ಆದರೆ ನಾನು ಹಿಂಗೆ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ ರೀ, ಉಪ್ಪೇನು ಹಾಕಿಲ್ಲ. ಇದಕ್ಕೆ ಒಂದೆರಡು ಮಸಾಲೆಗಳು ತೊಗೊಂಡಿದ್ವಲ್ಲ ರೀ ನಾವು, ಆ ಮಸಾಲೆಗಳನ್ನು ಬೆರೆಸೋಣ ರೀ. ಅದೇ ರೀ ಮಸಾಲೆ ಅಂದರೆ ಚಿಕನ್ದು ಮತ್ತು ಗರಂ ಮಸಾಲ, ಧನಿಯಾ ಪುಡಿ ಇವುಗಳನ್ನು ಹಾಕಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಈಗ ಮತ್ತೆ ಬೇಕಂದ್ರೆ ಆಮೇಲೇನು ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪು ಬೆರೆಸ್ಕೊಳ್ಳೋಣ ರೀ. ಉಪ್ಪು ಜಾಸ್ತಿ ನೋಡ್ಕೊಂಡು ಹಾಕ್ಬೇಕ್ರಿ. ಯಾವ ಪದಾರ್ಥನೇ ಆಗಲಿ ಉಪ್ಪು ಹೆಚ್ಚಾದರೆ ಎಲ್ಲ ಅಡುಗೆ ವೇಸ್ಟ್ ಆಗುತ್ತೆ ರೀ. ಹಾಗಾಗಿ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ರಿ. ಇನ್ನೊಂದು ಸಲ ರುಚಿ ನೋಡಿಕೊಂಡ್ರೆ ಏನಾಗೋದಿಲ್ಲ ರೀ. ನಾವೇ ದಿನ ಅಡುಗೆ ಮಾಡ್ತೀವಂದ್ರೂ ಅಳತೆ ಗೊತ್ತಿರೋದಿಲ್ಲ ರೀ, ಒಂದು ಸಲ ಹೆಚ್ಚು ಕಡಿಮೆ ಆಗುತ್ತೆ ರೀ. ಹಾಗಾಗಿ ಈಗ 5 ನಿಮಿಷ ಮುಚ್ಚಿ ಉಮ್ಮಿಗೆ ಬಿಡೋಣ ರೀ. ಸ್ವಲ್ಪ ಕುದಿಬೇಕ್ರಿ. ಇದೇನು ಜಲ್ದಿ ಕುದಿಯುತ್ತೆ ರೀ ಚಿಕನ್, ಏನು ತಡ ಹತ್ತೋದಿಲ್ಲ ರೀ. ನೋಡಿರಿ, ನಮ್ದು ಚಿಕನ್ ಕುದೀತಾ ಇದೆ. ನಾನು ಹಾಕಿರುವಂಥ ನೀರಿಗೆ ಈ ಥರ ಆಗಿದೆ ರೀ. ನಮಗೆ ಇನ್ನೂ ನೀರು ಇನ್ಮೇಲೆ ನೋಡ್ಕೊಂಡು ಹಾಕ್ಬೋದು ರೀ ನೀವು ಎಷ್ಟು ಬೇಕು ಅಷ್ಟು ಅಂತ ಹೇಳಿಬಿಟ್ಟು. ನಾನಿಲ್ಲಿ ಏನಿಲ್ಲ ಅಂದರೂ 1.5 ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ ರೀ. ನಿಮ್ಗೆ ಎಷ್ಟು ನೀರು ಬೇಕು ನೋಡ್ಕೊಂಡು ಹಾಕ್ಕೊಳ್ರಿ ನೀವು. ಸರಿಯಾಗಿ ಕುದೀತಾ ಇದೆ ರೀ. ಎಣ್ಣೆನೂ ಸಹ ಯಾವ ಥರ ಬಿಟ್ಕೊಂಡು ಬಂದಿದೆ ನೋಡಿರಿ. ಕೊಬ್ಬರಿದು, ಟೊಮೆಟೊ ಮತ್ತು ಉಳ್ಳಾಗಡ್ಡಿದು ಎಲ್ಲ ಯಾವ ಮಿಕ್ಸಾಗಿ ಸರಿಯಾಗಿ ಒಂದು ಫ್ಲೇವರ್ ಚೆನ್ನಾಗಿ ಬಂದಿದೆ ರೀ. ಎಣ್ಣೆ ನೋಡಿರಿ, ನಾವು ಹುರಿಯುವಾಗ ಎಷ್ಟು ಕಡಿಮೆ ಅನಿಸ್ತು, ಇವಾಗ ನೋಡಿರಿ ಎಷ್ಟು ಸರಿಯಾಗಿ ಕುದ್ದಿದೆ. ರೆಡಿ ಆಯ್ತು ರೀ ನಮ್ಮದು ಚಿಕನ್ ಗ್ರೇವಿ. ಸಿಂಪಲ್ಲಾಗಿ ರೀ, ಫಟಾಫಟ್ ಅಂತ ಬ್ಯಾಚ್ಲರ್ಸ್ ಕೂಡ ಮಾಡ್ಕೋಬೋದು ನೋಡಿರಿ. ಇದೇನು ಯಾವ ಥರದ್ದು ಜಂಜಾಟದಿಲ್ಲ ರೀ ಇದು. ಫಟಾಫಟ್ ಅಂತ ಆಗಿಂದಾಗನೇ ಒಗ್ಗರಣೆ ಒಳಗೆಲ್ಲ ಹಾಕಿಬಿಟ್ಟು ಒಗ್ಗರಣೆ ಹೊಡೆದ್ಬಿಟ್ರೆ ನಮ್ಮದು nonveg ready ರೀ. ಅದಕ್ಕೆ ಮುಂಚೆನೇ ಒಂದು ತಾಸು ಮುಂಚೆ ಎಲ್ಲ ಹಚ್ಚಿಡಬೇಕು, ಮಸಾಲೆ ಸೇರಿಸಿ ಫ್ರಿಜ್ನಲ್ಲಿ ಇಡಬೇಕು, ತೆಗಿಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಮೊಸರು ಹಾಕಬೇಕು, ಏನೂ ಇಲ್ಲ ರೀ. ಈ ಥರ ಸಿಂಪಲ್ಲಾಗಿ ಮಾಡಿರಿ, ಸೂಪರಾಗಿ ಟೇಸ್ಟಿಯಾಗಿರುತ್ತೆ ರೀ. ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ, ಅನ್ನದ ಜೊತೆ ಮಸ್ತಾಗಿರುತ್ತೆ ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ LIKE ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.